ಫಲಾನುಭವಿಗಳಿಗೆ ಕಾರುಗಳನ್ನು ವಿತರಿಸಿದ ಶಾಸಕ ಹಂಪನಗೌಡ ಬಾದರ್ಲಿ. ಸಿಂಧನೂರು. ಹೌದು, ಶಾಸಕ ಹಂಪನಗೌಡ ಬಾದರ್ಲಿ ಅಧ್ಯಕ್ಷತೆಯಲ್ಲಿ ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಅಲ್ಪಸಂಖ್ಯಾತ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಿಂದ ಮಂಜೂರಾದ ಕಾರುಗಳನ್ನು ಫಲಾನುಭವಿಗಳಿಗೆ ವಿತರಿಸಲಾಯಿತು. ಸರ್ಕಾರವು ಜನತೆಯ ಅಭಿವೃದ್ಧಿಗಾಗಿ ಹಲವಾರು ಯೋಜನೆಗಳನ್ನು ಜಾರಿಗೆ ತಂದಿದೆ. ಇದನ್ನ ಪ್ರತಿಯೊಬ್ಬರು ಸದುಪಯೋಗ ಪಡಿಸಿಕೊಳ್ಳಬೇಕು. ಅಂದಾಗ ಮಾತ್ರ ಯೋಜನೆಗಳಿಗೆ ಒಂದು ಅರ್ಥ ಬರಬಹುದು. ಅಲ್ಪಸಂಖ್ಯಾತ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಿಂದ ಮಂಜೂರಾದ ಕಾರುಗಳನ್ನು ವಿತರಿಸಲಾಗಿದ್ದು, ಇದನ್ನ ಸದುಪಯೋಗ ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಬೇಕು ಎಂದು ಹೇಳಿದ್ರು. ವರದಿ ವೆಂಕಟೇಶ ನಾಯ್ಕ, PrajaPower Tv, ಸಿಂಧನೂರು.
ಎಲ್ಲರ ಅಚ್ಚುಮೆಚ್ಚಿನ ನಾಯಕರು ಮತ್ತು ಶಾಸಕರಾದ ಹಂಪನಗೌಡ ಬಾದರ್ಲಿ ಸಾಹೇಬ್ರೆ ಮತ್ತು ಖಾಜಿ ಮಾಲಿಕ್ ಸಾಹೇಬ್ರೆ, ಶಫಿಯುಲ್ಲಾ ಖಾನ್ ಸಾಹೇಬ್ರೆ ಮತ್ತು ಯುವ ನಾಯಕರಾದ ಅರುಣ್ ಸಾಹೇಬ್ರೆ ಮತ್ತು ಇಲ್ಲಿ ಸೇರಿರುವಂಥ ಸಮಸ್ತ ಕಾರ್ಯ ನಮ್ಮ ಕಾಂಗ್ರೆಸ್ ಪಾರ್ಟಿಯ ಹಿರಿಯರೇ ಮತ್ತು ಯುವಕರೇ, ನಮ್ಮ ಶಾಸಕರ ಶಿಫಾರಸಿನ ಮೇರೆಗೆ ರಾಜ್ಯ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮತ್ತು ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ಬಿ ಜೆಡ್ ಜಮೀರ್ ಅಹಮದ್ ಸಾಹೇಬ್ ಅಲ್ಪಸಂಖ್ಯಾತ ವಸತಿ ಮತ್ತು ಅಲ್ಪಸಂಖ್ಯಾತ ಇಲಾಖೆ ಸಚಿವರ ವತಿಯಿಂದ ಇಂದು ಸಿಂಧನೂರಿಗೆ ಹದಿನಾಲ್ಕು ಅಲ್ಪಸಂಖ್ಯಾತ ಇಲಾಖೆಯಿಂದ ಪ್ರಥಮ ಬಾರಿಗೆ ಹದಿನಾಲ್ಕು ಗಾಡಿಗಳನ್ನು ಶಾಸಕರು ತಮ್ಮ ತಮ್ಮ ಇದರಲ್ಲಿ ಮಾಡಿಸಿರ್ತಾರೆ. ಅದರ ಫಲಾನುಭವಿಗಳು ಈಗಾಗಲೇ ಎಂಟು ಗಾಡಿಗಳನ್ನು ಖರೀದಿ ಮಾಡಿಕೊಂಡಿರ್ತಾರೆ, ಆರು ಕಾರ್ಗಳು, ಎರಡು ಆಟೋಗಳನ್ನು. ಮತ್ತು ಅದೇ ರೀತಿ ದೇವರಾಜು ಅರಸು ಹಿಂದುಳಿದ ವರ್ಗ ವತಿಯಿಂದ ಒಂದು ಕಾರ್ ಬಂದಿರುತ್ತೆ. ಮತ್ತು ಅದೇ ರೀತಿ ಪರಿಶಿಷ್ಟ ಪಂಗಡ ಈ ಒಂದು ನಿಗಮದಿಂದ ಒಂದು ಕಾರನ್ನು ಈಗಾಗಲೇ ನಾವು ಖರೀದಿ ನಮ್ಮ ನಮಗೆ ನಮಗೆ ಮುಟ್ಟಿರುತ್ತವೆ. ಇದು ಇದರಿಂದ ನಾವೆಲ್ಲ ಫಲಾನುಭವಿಗಳ ಕಡೆಯಿಂದ ಮತ್ತು ಸಮಸ್ತ ನಮ್ಮ ಎಲ್ಲರ ಕಡೆಯಿಂದ ನಮ್ಮ ಶಾಸಕರಿಗೆ ತುಂಬ ದೂರದ ಧನ್ಯವಾದಗಳನ್ನು ತಿಳಿಸಲು ಇಷ್ಟಪಡ್ತೀನಿ.